ನಮಸ್ಕಾರ. ಕರ್ನಾಟಕದ ಎಲ್ಲ ಜನತೆಗೆ, ಅಂದರೆ TPJP ಸಂಘಟನೆ ಪದಾಧಿಕಾರಿಗಳಿಗೆ ಹಾಗೂ ಸದಸ್ಯರಿಗೆ ಹಾಗೂ ಏಜೆಂಟ್ ಬಾಂಧವರಿಗೆ, ಗ್ರಾಹಕರಿಗೆ, ಕರ್ನಾಟಕದಲ್ಲಿರುವ ಎಲ್ಲ ನೊಂದ ಗ್ರಾಹಕರಿಗೆ, ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬದಲ್ಲಿ ಭಾಗಿಯಾಗಿದ್ದಂಥ ಎಲ್ಲ ಬಂಧುಗಳಿಗೂ ನಾನು ನಮಸ್ಕಾರ ತಿಳಿಸ್ತೀನಿ. ಬಂಧುಗಳೇ, ಇವತ್ತು ಮೊಹರಂ ದಿವಸ, ಮೊಹರಂ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಸಹಿತ. ಇವತ್ತಿನ ದಿವಸ ನಿಮಗೆ ವಿಡಿಯೋ ಮಾಡಿ ಒಂದು ಸಂದೇಶ, ಇನ್ನೂ ಕೆಲವರಿಗೆ ಡೌಟ್ ಇರೋದರಿಂದ ಪಕ್ಕಾ ಅಂತ ಹೇಳೋದಕ್ಕೆ ಒಂದು ಸಂದೇಶ ಕಳಿಸ್ತಾ ಇದ್ದೀನಿ. ನಾನು ಆಗಲೇ ಒಂದು ಎರಡು ಬಾರಿ ಒಂದು ವಿಡಿಯೋ ಮಾಡಿ ನಿಮಗೆ ಹೇಳಿದ್ದೀನಿ. ಆದರೂ ಕೂಡ ಕೆಲವೊಬ್ಬರಿಗೆ ಭರವಸೆ ಇಲ್ಲ, ಏನೋ ಹೇಳ್ತಾರೆ ಹಾಗೆ ಹಿಂಗೆ ಏನೋ ಒಂದು ಕಳವಳ ಇರ್ತದೆ. ಅವ್ರ ಮೇಲೆ ಅವರಿಗೆ ಭರವಸೆ ಇಲ್ಲದಂಥ ಕೆಲವು ಜನ ಇರ್ತಿರ್ತಾರೆ. ಅಂಥವ್ರಿಗೆ ಅದು ಭರವಸೆ ಕೂಡ ಇಲ್ಲದೇ ಇರೋಂಗಾಗುತ್ತೆ. ನಾವು ಸುಮಾರು 2.5 ವರ್ಷದಿಂದ ಏನು ಹೋರಾಟ ಮಾಡ್ತಾಯಿದ್ದೀವಿ, TPJP ಸಂಘಟನೆ ಮುಖಾಂತರ ಹೋರಾಟ ಮಾಡ್ತಾಯಿದ್ದೀವಿ. ಸಾಕಷ್ಟು ಕೆಲಸಗಳು ತಮಗೆ ಮಾಡಿಕೊಟ್ಟಿದ್ದೀವಿ. ಎಷ್ಟೋ ಏಜೆಂಟ್ರಿಗೆ ಈಗ ಚಿಂತೆ ಇಲ್ದಂಗೆ ಮಾಡಿಕೊಟ್ಟಿದ್ದೀವಿ. ಆದರೂ ಸಹಿತ ಇನ್ನೂ ಅವಿಶ್ವಾಸ ಬರ್ತದಂದರೆ ಅದರಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ಅವ್ರ ಮೇಲೂ ಅವ್ರಿಗೆ ವಿಶ್ವಾಸ ಇರಲ್ಲ ಒಂದೊಂದು ಸಲ, ಅಂಥವ್ರು ಇದ್ದಾರೆ. ಅವ್ರ ಬಗ್ಗೆ ನಾವು ಜಾಸ್ತಿ ಹೇಳೋಕ್ಕಾಗಲ್ಲ. ಬಟ್ ಅಂತ ಕೆಲವೊಂದು ವಿಷಯ ನಾವು ಕಿವಿಗೆ ಬಿದ್ದಾಗ ಜನರಿಗೆ ಇನ್ನೊಮ್ಮೆ ಪಕ್ಕಾ ಸಂದೇಶ ತಿಳಿಸೋಣ ಅಂತೇಳಿ ಮತ್ತೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ದಿನಾಂಕ 12 ಶನಿವಾರರಂದು ಕೂಡಲ ಸಂಗಮದಲ್ಲಿ ಒಂದು ಕಾರ್ಯಕ್ರಮ ಫಿಕ್ಸ್ ಆಗಿದೆಯಲ್ಲ, ಅದು ಪಕ್ಕಾ ಫಿಕ್ಸ್ ಇದೆ ಬಂಧುಗಳೇ. ಪಕ್ಕಾ ಫಿಕ್ಸ್ ಆಗಿ ನಾವು ಈಗಾಗಲೇ ಹಾಲ್ ಬುಕ್ ಮಾಡಿದ್ದಾಗಿದೆ. ಹಾಲ್ ಬುಕ್ ಮಾಡಿ ಮಂತ್ರಿಗಳಿಗೆ ಇನ್ವೈಟ್ ಮಾಡಿ, ಪವರ್ ಟಿವಿ ಅವ್ರಿಗೆ ಇನ್ವೈಟ್ ಮಾಡಿ, ನಿಮಗೂ ಕೂಡ ಇನ್ವೈಟ್ ಮಾಡಿದ್ದೀವಿ. ಇನ್ನೇನು ಬರೀ 5 ದಿವಸದಲ್ಲಿ ಈ ಕಾರ್ಯಕ್ರಮ ಇದೆ. ಆದ್ದರಿಂದ ಮತ್ತೊಮ್ಮೆ ನಿಮಗೆ ಸಂದೇಶದ ಮುಖಾಂತರ ತಾವೆಲ್ಲರೂ ಬರಲೇಬೇಕಂತೇಳಿ ನಿಮಗೆ ಆಮಂತ್ರಣ ಕೊಡಲಂತೇಳಿ ಈ ಸಂದೇಶ ಕಳಿಸ್ತಾ ಇದ್ದೀನಿ. ಬಂಧುಗಳು, ಯಾವುದೇ ಕಂಪ್ನಿಯಲ್ಲಿ ನೀವು ಮೋಸ ಹೋಗಿರಲಿ, ಗರಿಮಾ ಆಗಿರಲಿ, ಸಮೃದ್ಧಿ ಜೀವನ ಆಗಿರಲಿ, PHL ಆಗಿರಲಿ, ಸಾಯಿ ಪ್ರಸಾದ್ ಆಗಿರಲಿ, ಗುಲ್ಟೇಕ್ ಆಗಿರಲಿ, ಇನ್ನಿತರ ಎಷ್ಟು ಕಂಪ್ನಿಗಳು ಬಂದು ಕರ್ನಾಟಕದಲ್ಲಿ ಮೋಸ ಮಾಡಿದೋ ಅಷ್ಟೂ ಕಂಪ್ನಿ ಜನನ ಎಲ್ಲ ಗ್ರಾಹಕರು ಮತ್ತು ಏಜೆಂಟರು ನಾಳೆ ಕೂಡಲ ಸಂಗಮ ಸಭಾಭವನದಲ್ಲಿ ಬನ್ನಿರಿ. ಯಾಕಂತಂದರೆ ಇದೊಂದು ನಿಮಗೆ ಸುವರ್ಣ ಅವಕಾಶ ತಂದುಕೊಡ್ರಿ. ಇದುವರೆಗೂ ಯಾರೂ ಪ್ರಯತ್ನ ಮಾಡದಿರುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ನಾವು ಮಾಡಿದ್ದೀವಿ ಅನ್ನೋದಕ್ಕೆ ನೀವು ಜೊತೆ ಇದ್ದೀರಿ ಅಂತೇಳಿ ಅದೊಂದು ಸಾಕ್ಷಿ ಇದ್ದೀರಿ, ನೀವು ಜೊತೆ ಇದ್ದೀರಿ ಅಂತ ಈ ಕೆಲಸ ಆಗ್ತಾಯಿದೆ. ಬಂಧುಗಳೇ, ನಾಳೆ ದಿವಸ 12ನೇ ತಾರೀಕಿನ ದಿವಸ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಕಾನೂನು ಸಚಿವರು, ಉಸ್ತುವಾರಿ ಸಚಿವರು, ಅನೇಕ ಸಚಿವರಲ್ಲಿ ಬರ್ತಾ ಇದ್ದಾರೆ. ಕರೆಸಿದ್ದೀವಿ, ಆಹ್ವಾನ ಕೊಟ್ಟಿದ್ದೀವಿ ಅವರಿಗೆ, ಕರೆಸಿದ್ದೀವಿ, ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ನಮ್ಮ ನೋವು ನಾವು ಹೇಳ್ತಾ ಇರೋದಾಗಿದೆ. ನಾವು ಈಗಾಗಲೇ ಅಷ್ಟೊಂದು ಬೆನ್ನು ಹತ್ತಿಬಿಟ್ಟಿದ್ದೀವಿ ಎಲ್ಲರನ್ನೂ. ನಾಳಿನ ದಿವಸ ಮಂತ್ರಿಗಳು ಬಂದಾಗ ನೀವು ಲೆಕ್ಕವಿಲ್ಲದಷ್ಟು ಜನ ಅಲ್ಲಿ ಬಂದು ನಿಂತ್ರಿ, ಲಕ್ಷಾಂತರ ಜನ ಬಂದು ನಿಂತ್ರಿ ಅಂತಂದರೆ ಸರ್ಕಾರಕ್ಕೂ ಗೊತ್ತಾಗುತ್ತೆ ನಮ್ಮ ಗೋಳು ಏನು ಅಂತೇಳಿ. ಯಾಕಂದರೆ ಈಗಾಗಲೇ ನಾನು ಸರ್ಕಾರಕ್ಕೆ ಪದೇ ಪದೇ ಹೇಳಿದ್ದೀನಿ, ನಾವು ರಾಜ್ಯದಲ್ಲಿ 2.5 ಕೋಟಿ ಜನ ವಂಚನೆಗೊಳಗಾದ ಸಂತ್ರಸ್ತರಿದ್ದೀವಿ ಅಂತೇಳಿ. ಅದನ್ನು ನಾವು ಸಾಕ್ಷಿ ಸಮೇತ ತೋರಿಸ್ಬೇಕಲ್ಲ. ಸಾಕ್ಷಿ ಸಮೇತ ತೋರಿಸ್ಬೇಕಂದ್ರೆ ಕೂಡಲ ಸಂಗಮದಲ್ಲಿ ಅವರು ಇರುವಂಥ ಒಂದು ಸಭಾ ಮಂಟಪದಲ್ಲಿ ನಾವು ಸಭೆ ಮಾಡ್ತಾಯಿದ್ದೀವಿ. ಮಳೆಗಾಲ ಅಂತ ತಿಳ್ಕೊಂಡು ಅಲ್ಲಿ ನಾವು ಇಟ್ಟಿದ್ದೀವಿ. ಮೊದಲು ಓಪನ್ ಪ್ಲೇಸಲ್ಲಿ ಮಾಡಬೇಕಂತ ನಮ್ಮ ಪ್ಲ್ಯಾನಿಂಗ್ ಇತ್ತು, ಆದರೆ ಮಳೆಗಾಲ ಇರೋದ್ರಿಂದ ಆ ಸಭಾಭವನ ಬುಕ್ ಮಾಡಿದ್ದೀವಿ. ಆ ಸಭಾಭವನಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಪವರ್ TV MD ಅವರಾದಂಥ ರಾಕೇಶ್ ಶೆಟ್ಟಿ ಅವರು ಬರ್ತಾಯಿದ್ದಾರೆ ನಮಗೆ ಸಹಕಾರ ಕೊಡೋದಕ್ಕೆ, ನಿಮ್ಮ ಗೋಳನ್ನ ಸರ್ಕಾರದ ಮುಂದಿಡೋಕ್ಕೆ ಹಾಗೂ ಇಡೀ ದೇಶದ ಜನತೆಗೆ ನಿಮಗೇನು ಅನ್ಯಾಯ ಆಗಿದೆ ಅದನ್ನು ತೋರಿಸೋದಕ್ಕೆ ರಾಕೇಶ್ ಶೆಟ್ಟಿ ಅವರು ಬರ್ತಾಯಿದ್ದಾರೆ. ಎರಡನೇದು, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಏನು ಮಂತ್ರಿಮಂಡಲದವರಿಗೆ ಆಹ್ವಾನ ಮಾಡಿದ್ದೀವಿ. ಮಂತ್ರಿಗಳು ಎಲ್ಲರೂ ಬರ್ತಾಯಿದ್ದಾರೆ, ಯಾರೂ ಮಿಸ್ ಮಾಡೋಕ್ಕಾಗಲ್ಲ. ಅಂಥ ಒಂದು ಸಿಚುವೇಶನ್ ಇದೆ, ಮಿಸ್ ಮಾಡಲ್ಲ ಯಾರೂ, ಬಂದೇ ಬರ್ತಾರೆ ಮುಖ್ಯಮಂತ್ರಿಗಳು. ಇದರಲ್ಲಿ ಎರಡನೇ ಡೌಟ್ ಇಲ್ಲ. ತಾವೆಲ್ಲರೂ ದಯವಿಟ್ಟು ಬನ್ನಿ. ಮುಖ್ಯಮಂತ್ರಿಗಳು ಬರ್ತಾರೆ ಅಂತೇಳಿ ಪ್ರೋಗ್ರಾಮ್ ಫಿಕ್ಸ್ ಆಗಿದೆ, ಮುಖ್ಯಮಂತ್ರಿಗಳು ಬರ್ತಾರೆ ಪ್ರೋಗ್ರಾಮ್ ಫಿಕ್ಸ್ ಆಗಿದೆ ಅಂತೇಳಿ ನಾವು 2-3 ಸಲ ಹೇಳಿ ಹೇಳಿ ಕ್ಯಾನ್ಸಲ್ ಆಯಿತು. ಬಟ್ ನಿಮ್ಮನ್ನ ಸುಮ್ಮನೆ ನಾವು ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಬರ್ತಾರೆ ಅಂತೇಳಿ ಸುಳ್ಳು ಸುಳ್ಳು ಹೇಳಿ ಇಲ್ಲಿವರೆಗೂ ಯಾವ ಪ್ರೋಗ್ರಾಮ್ ಕರೆಸಿಲ್ಲ. ಆ ಥರ ಕರೆಸೋ ಮೆಂಟಾಲಿಟಿ ನಮಗಿಲ್ಲ. ನಿಮ್ಮನ್ನು ಕರೆಸಿ ಮಂತ್ರಿಗಳು ಬರ್ತಾರಂತ ಕಳಿಸಿ ಗೋಳೆ ಹಾಕೋದ್ರಿಂದ ನಮಗೇನು ಲಾಭ ಇಲ್ಲ. ಸೊ 2-3 ಸಲ ಕ್ಯಾನ್ಸಲ್ ಆದರೂ ಕೂಡ ಇರೋ ಸ್ಥಿತಿನ ನಿಮ್ಗೆ ಹೇಳಿದ್ದೀನಿ. ಯಾಕಂತಂದರೆ ಮುಖ್ಯಮಂತ್ರಿಗಳು ಈ ಡೇಟಲ್ಲಿ ಸಿಗಲ್ಲ, ಬೇಡ ಮುಂದಿನ ಡೇಟಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ಅಂತೇಳಿ. ಯಾಕಂದರೆ ನೀವು ಒಂದು ಸಲ ಬಂದು ಹೋಗೋದ್ರಿಂದ ನಿಮ್ಮ ಖರ್ಚು ವೆಚ್ಚಗಳು ವೇಸ್ಟ್ ಆಗ್ತಾವೆ ಅಂತ ತಿಳ್ಕೊಂಡು ನಿಮ್ಮನ್ನು ಖರ್ಚಿನಿಂದ ಉಳಿಸ್ಬೇಕನ್ನೋ ಒಂದು ರೀತಿಯಿಂದ ಒಂದು 2-3 ಸಲ ಕ್ಯಾನ್ಸಲ್ ಆದರೂ ಕೂಡ ಅದನ್ನು ನಿಜ ಪರಿಸ್ಥಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈಗ 12ನೇ ತಾರೀಕು ಏನು ಕಾರ್ಯಕ್ರಮ ಅದಲ್ಲ, ಇದಂತೂ ಮಿಸ್ ಆಗಲ್ಲ. ಮಂತ್ರಿಗಳು ಬರ್ತಾರೆ. ಆಮೇಲೆ ನಮ್ಮ ಸಂಘಟನೆ ನಾಯಕರಾದಂಥ ಮದನ್ ಆಜಾದ್ ಅವರು, ಅಶೋಕ್ ಮುದ್ಗಲ್ ಅವರು ಬರ್ತಿದ್ದಾರೆ. ನಾವೆಲ್ಲ ಅಲ್ಲೇ ಇರ್ತೀವಿ. ಎಲ್ಲ ಜಿಲ್ಲೆಯಿಂದ ಜನ ಬರ್ತಾಯಿದ್ದಾರೆ, ಲಕ್ಷಾಂತರ ಜನ ಬರ್ತಾರೆ ಅಲ್ಲಿ. ಬರೋದಂತೂ ಖಚಿತ, ಮಂತ್ರಿಗಳು ಬರೋದು ಖಚಿತ. ನಾಳೆ ದಿವಸ ನೀವೆಲ್ಲರೂ ಲಕ್ಷಾಂತರ ಜನ ಅಲ್ಲಿ ಕೂಡಿಕೊಂಡ್ರೆ ನಿಮಗೆ ನ್ಯಾಯ ಸಿಗೋದೂ ಖಚಿತ, ಇದು ಪಕ್ಕ.
ಮನಸ್ಸಲ್ಲಿ ಯಾವುದೂ ಗೊಂದಲ ಬೇಡ ಬಂಧುಗಳೇ. 12ನೇ ತಾರೀಕು ಕೂಡಲ ಸಂಗಮದಲ್ಲಿ ಬರ್ರಿ. ಕೂಡಲ ಸಂಗಮ ಒಂದು ಇಂಥ ಕ್ಷೇತ್ರದಲ್ಲ, ಪುಣ್ಯಕ್ಷೇತ್ರ. ಕ್ರಾಂತಿವೀರ ಬಸವಣ್ಣನವರು ಐಕ್ಯವಾಗಿರುವಂಥ ಸ್ಥಳ, ಲಿಂಗೈಕ್ಯರಾಗಿರುವಂಥ ಸ್ಥಳ ಅದು. ಅದೇ ಥರ ನಮ್ಮ ಒಂದು ಏನದು ಸಂಘಟನೆ ಮುಖಾಂತರ ಇದು ಸತ್ಯಾಗ್ರಹ ಮಾಡ್ತಾಯಿದ್ದೀವಿ, ಹೋರಾಟ ಮಾಡ್ತಾಯಿದ್ದೀವಿ. ಇದು ಕೂಡ ಒಂದು ಕ್ರಾಂತಿಯಾಗಿ ಹೊರಹೊಮ್ಮಲಿ, ಎಲ್ಲ ಜನರಿಗೆ ನ್ಯಾಯ ಸಿಗಲಿ ಅಂತ ಅಂದ್ಕೊಂಡು ಆ ಬಸವಣ್ಣನ ಸನ್ನಿಧಿಯಲ್ಲಿ ನಾವು ಇಟ್ಕೊಂಡಿದ್ದೀವಿ. ಕೂಡಲ ಸಂಗಮನಾಥನ ಸನ್ನಿಧಿಯಲ್ಲಿ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವು ನ್ಯಾಯ ಕೇಳಕ್ಕೆ ಹೊರಟಿದ್ದೀವಿ ಸರ್ಕಾರಕ್ಕೆ. ನಮ್ಗೆ ಸರ್ಕಾರ ನ್ಯಾಯ ಕೊಟ್ಟೇ ಕೊಡ್ತದೆ, ಆ ಭರವಸೆ ನನಗಿದೆ. ಸಂಪೂರ್ಣ ಭರವಸೆಯಿಂದ ನಾನು ಈ ಒಂದು ಸಭೆಯನ್ನು ಮಾಡ್ತಾಯಿದ್ದೀನಿ. ಈ ಸಭೆಗೆ ನಿಮ್ಮೆಲ್ಲರ ಸಹಕಾರ ಇದೆ ಅಂತ ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಲಕ್ಷಾಂತರ ಜನ ಬಂದು ಅಲ್ಲಿ ಭಾಗವಹಿಸಬೇಕು. ಅಷ್ಟೇ ಅಲ್ಲದೆ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಗಳ ಏಜೆಂಟ್ ಬಂದವರಿಗೆ ಮತ್ತು ಪದಾಧಿಕಾರಿಗಳಿಗೆ ನಾನು ಒಂದು ವಿನಂತಿ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊತೀನಿ. ಬೀದರ್ ಆಗಿರಲಿ, ಗುಲ್ಬರ್ಗ ಆಗಿರಲಿ, ಯಾದಗಿರಿ ಆಗಿರಲಿ, ಬಿಜಾಪುರ ಆಗಿರಲಿ, ರಾಯಚೂರು ಆಗಿರಲಿ, ಬಾಗಲಕೋಟೆ ಆಗಿರಲಿ, ಕೊಪ್ಪಳ, ಗದಗ, ಹಾವೇರಿ, ಧಾರವಾಡ, ಬೆಳಗಾವಿ, ಈ ಎಲ್ಲ ಜಿಲ್ಲೆಯ ಏಜೆಂಟರು ಮತ್ತು ಲೀಡ್ರುಗಳು, ಪದಾಧಿಕಾರಿಗಳು ಎಲ್ಲರೂ ಬಂದು ಇಲ್ಲಿ ಬರುವಂಥ ಜನರಿಗೆ ಕೂಡಿಸುವಂಥ ವ್ಯವಸ್ಥೆ ಮತ್ತು ಮುಂದಾಗಿ ಇದು ನಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮದಲ್ಲಿ ನಾವು ಶಿಸ್ತು ಮೇಂಟೈನ್ ಮಾಡ್ಬೇಕಂತೇಳಿ ತಾವೆಲ್ಲರೂ ಬಂದು ಮುಂಚಿನ ದಿವಸನೇ ಬಂದು ತಾವೆಲ್ಲರೂ ಇದಕ್ಕೆ ರೆಡಿ ಆಗಬೇಕು. ಯಾಕಂದರೆ ಎಲ್ಲ ಕಡೆ ವಾಹನಗಳು ಬಂದು ಸಾಕಷ್ಟು ದೂರದಿಂದ ವ್ಯಾನ್ಗಳು ಬರ್ತಾ ಇದ್ದಾವೆ. ಮೈಸೂರಿಂದ, ತುಮಕೂರಿಂದ, ಕೋಲಾರಿಂದ, ಬೆಂಗಳೂರಿಂದ ಬಸ್ಸುಗಳು ಬರ್ತಾ ಇದ್ದಾವೆ, ಸಾಕಷ್ಟು ಕ್ರೋಜರ್ ಗಾಡಿಗಳು ಬರ್ತಾ ಇದ್ದಾವೆ, ಕಾರುಗಳು ಬರ್ತಾ ಇದ್ದಾವೆ, ಸಿಕ್ಕಾಪಟ್ಟೆ ಗಾಡಿಗಳು ಬರ್ತಾ ಇದ್ದಾವೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾವೆ ಬಂಧುಗಳೇ. ಆ ಜನರನ್ನ ಮೇಂಟೈನ್ ಮಾಡೋ ಸಲುವಾಗಿ ತಾವೆಲ್ಲರೂ ನನಗೆ ಸಹಭಾಗಿಯಾಗಿ ನಿಲ್ಲಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅಲ್ಲಿ ಬಂದಿರುವಂಥ ವಾಹನಗಳಿಗೆ ನಿಲ್ಲಿಸೋದಕ್ಕೆ ನಮ್ಮ ಹೊಣೆ ಅದು, ನಾವು ನಿಲ್ಲಿಸಬೇಕು, ಅವ್ರನ್ನ ಸೇಫಾದ ಸ್ಥಳಕ್ಕೆ ಬಿಡಬೇಕು. ಆಮೇಲೆ ಬಂದ ಜನರನ್ನ ಸೇಫಾಗಿ ಇಟ್ಕೊಂಡು ಸೇಫಾಗಿ ಕಳಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ವರ್ತಿಸಬೇಕು. ಎಲ್ಲ ಜನರಿಗೆ ಕೂಡೋಕ್ಕೆ ವ್ಯವಸ್ಥೆ ಮಾಡಬೇಕು. ಒಳಗಡೆ ಜಾಗ ಸಾಗಲಿಲ್ಲ ಅಂದರೆ ಹೊರಗಡೆ ಕಾಲ ಕೂಡೋದಕ್ಕೆ ಎಲ್ಲ ರೀತಿ ನಾವು ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ನನಗೆ ಸಹಕಾರಿ ಆಗ್ತಾರೆ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಬಂಧುಗಳೇ, ಇದರಲ್ಲಿ ಒಂದು ಚೂರು ಕೂಡ, ಒಂದು ಪೈಸಾದಷ್ಟು ಕೂಡ ಡೌಟ್ ಇಟ್ಕೋಬೇಡ್ರಿ. ಮುಖ್ಯಮಂತ್ರಿಗಳು ಬರ್ತಾರೆ 100ಕ್ಕೆ 100%ಅಲ್ಲಿ. ಈ ಕಾರ್ಯಕ್ರಮ ಸಕ್ಸಸ್ ಆಗೇ ಆಗುತ್ತೆ. ಎಲ್ಲರೂ ದಯವಿಟ್ಟು ಬನ್ನಿರಿ. ಈ ಒಂದು ಅವಕಾಶ ಮತ್ತೆ ಸಿಗಲ್ಲ. ಯಾಕಂದ್ರೆ ನ್ಯಾಯ ಕೇಳೋದಕ್ಕೋಸ್ಕರ ನಾವು ಸಾಕಷ್ಟು ಜನ ಸೇರಲೇಬೇಕಾಗಿದೆ. ಮೊದಲನೇ ಬಾರಿಗೆ ಈ ಥರ ಒಂದು ವಂಚನೆಗೊಳಗಾದ ಪ್ರಕರಣಕ್ಕೆ ನ್ಯಾಯ ಕೊಡೋಕೆ ಬರ್ತಿದ್ದಾರೋ ಅಥವಾ ಸುಮ್ಮನೆ ಹೇಳೋಕೆ ಬರ್ತಿದ್ದಾರೋ ಗೊತ್ತಿಲ್ಲ. ಮುಖ್ಯಮಂತ್ರಿಗಳಂತೂ ಬರ್ತಾ ಇದ್ದಾರೆ. ಅವತ್ತಿನ ಸಿಚುಯೇಷನ್ ನೋಡಿ, ನೀವು ಜನ ಕಡಿಮೆ ಇದ್ರಿ ಅಂತಂದರೆ ನಾವೇ ಸುಳ್ಳು ಅಂತ ಹೋಗ್ಬೋದು. ಜನ ನಾವು ಜಾಸ್ತಿ ಇದ್ದೀವಿ ಅಂತಂದರೆ ಹೌದಪ್ಪ, ವಂಚನೆ ಒಳಗಾದವರು ಸಾಕಷ್ಟು ಇದ್ದಾರೆ, ಇವ್ರಿಗೆ ನ್ಯಾಯ ಕೊಡಬೇಕಂತೇಳಿ ಸರ್ಕಾರ ಮನಸ್ಸು ಮಾಡ್ಬೋದು. ಎರಡೂ ವ್ಯತ್ಯಾಸಗಳಿದ್ದಾವೆ. ತಾವೆಲ್ಲರೂ ಬಂದು ಸಹಕಾರಿ ಆಗಬೇಕಾಗಿದೆ. ಬಂಧುಗಳೇ, ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಾಗಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಅಷ್ಟೇ ಅಲ್ಲದೆ ಕಾರ್ಯಕ್ರಮ ಮಾಡ್ಬೇಕಂತಂದರೆ ಸುಮ್ಮನೆ ಆಗಲ್ಲ, ಖರ್ಚು ವೆಚ್ಚಗಳು ಇರ್ತವೆ. ನಾನು ಇದುವರೆಗೂ ನಿಮಗೆ ಈ ಖರ್ಚು ಕೊಡು, ಆ ಖರ್ಚು ಕೊಡು ಅಂತ ಕೇಳಿಲ್ಲ. ಬಟ್ ಇವತ್ತಿನ ದಿವಸ ನೀವು ಇಲ್ಲಿವರೆಗೂ ಕೇಳದೆ ಸಹಕಾರ ಮಾಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ನಾನು ಎಷ್ಟು ತಮ್ಮಲ್ಲಿ ಒಂದು ಸಂಕ್ಷಿಪ್ತವಾಗಿ ಕೇಳಿದರೂ ಸಹಿತ ತಾವ್ಯಾರೂ ಇನ್ನೂವರೆಗೆ ಸಹಕಾರ ಮಾಡಿಲ್ಲ. ಬಟ್ ನೀವು ಮಾಡಿಲ್ಲ ಅಂತೇಳಿ ನಾನು ಕೈ ಬಿಡಲ್ಲ. ಈ ಕಾರ್ಯಕ್ರಮನ ನಾನು ಸಾಲ ಮಾಡೋ ಕಾಲಕ್ಕೆ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ತೀನಿ. ನಾನು ಕಷ್ಟ ಆದರೂ ಚಿಂತೆ ಇಲ್ಲ, ಈ ಕಾರ್ಯಕ್ರಮನ ಸಕ್ಸಸ್ ಮಾಡ್ತೀನಿ. ಬಂಧುಗಳೇ, ತಾವೆಲ್ಲರೂ ಬನ್ನಿರಿ. ನಿಮ್ಮ ಕೈಲಾದರೆ ನೀವು ಸಹಕಾರ ಕೊಡಿರಿ, ಸಹಾಯನೂ ಮಾಡಿರಿ. ಯಾಕಂತಂದರೆ ಕಾರ್ಯಕ್ರಮ ನಿಮ್ಮದು, ತಾವೆಲ್ಲರ ಸಲುವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಕಷ್ಟಪಟ್ಟು ಎಲ್ಲ ನಿಯೋಜನೆ ಮಾಡಿದ್ದೀನಿ. ಇನ್ನು ಐದೇ ಐದು ದಿವಸದಲ್ಲಿ ನಾವೆಲ್ಲ ರೀತಿಯೂ ಕೆಲಸ ಮಾಡ್ಕೋಬೇಕಾಗಿದೆ, ಮಾಡ್ತಾಯಿದ್ದೀವಿ. ನಿನ್ನೆ ಅಷ್ಟೇ ಪವರ್ ಟಿವಿಯವರು ಬಂದು ಅಲ್ಲಿ ಮೆಜರ್ಮೆಂಟ್ ತೊಗೊಂಡು ಎಲ್ಲಿ ಎಷ್ಟು ಸ್ಕ್ರೀನ್ಗಳು ಕೂಡಿಸ್ಬೇಕಾಗಿದೆ, ಎಷ್ಟು ಸೌಂಡ್ ಕೂಡಿಸ್ಬೇಕಾಗುತ್ತೆ, ಎಷ್ಟು ಲೈಟ್ ಕೂಡಿಸ್ಬೇಕಾಗುತ್ತೆ ಅಂತ ಮೆಜರ್ಮೆಂಟ್ ತೊಗೊಂಡು ಎಲ್ಲ ತಾವು ರೆಡಿ ಮಾಡ್ಕೊಂಡು ಹೋಗಿದ್ದಾರೆ. ನಾಳಿನ ದಿವಸ ಮುಖ್ಯಮಂತ್ರಿಗಳು ಬರಬೇಕಾದ್ರೆ ಯಾವ ರೀತಿ ನಾವು ಮೇಂಟೈನ್ ಮಾಡ್ಬೇಕಂತ ಎಲ್ಲ ರೀತಿಯೂ ಅವ್ರು ತಯಾರು ಮಾಡಿದ್ದಾರೆ. ಅವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಕೂಡ ಲಕ್ಷಾಂತರ ಜನ ಅಲ್ಲಿ ಸೇರಿದೀವಿ ಅಂತಂದರೆ ಲಕ್ಷಾಂತರ ಸೇರೋದು ಮುಖ್ಯ, ಆದರೆ ಲಕ್ಷಾಂತರ ಜನ ಬಂದದನ್ನ ಮ್ಯಾನೇಜ್ ಮಾಡೋದು ಅಷ್ಟೇ ಮುಖ್ಯ ಇದೆ. ತಾವೆಲ್ಲರೂ ಬಂದು ಆ ಸಭೆಯಲ್ಲಿ ಪಾಲ್ಗೊಳ್ಳಿ, ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ನಾನು ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಬರುವಂಥ ಏಜೆಂಟರು ಮತ್ತು ಗ್ರಾಹಕರು ಅಲ್ಲಿ ಊಟದ ವ್ಯವಸ್ಥೆ ಇಲ್ಲ. ನಿಮ್ಮ ಊಟ, ನಿಮ್ಮ ಟಿಫನು, ನಿಮ್ಮ ನೀರು ನಿಮ್ಮ ಜೊತೆ ತರಬೇಕು. ಯಾಕಂತಂದರೆ ಲಕ್ಷಾಂತರ ಜನ ಬರುವಾಗ ಊಟ ಹಾಕುವಷ್ಟು ಶಕ್ತಿ ನಮಗಿರಲ್ಲ. ನಾವು ನಿಮಗೋಸ್ಕರ ನ್ಯಾಯ ಕೇಳೋಕೆ ಹೊರಟಿದ್ದೀವಿ ಹೊರತಾಗಿ ಇಲ್ಲಿ ಖರ್ಚು ಮಾಡೋಕೆ ನಮ್ಮ ಯಾರ ಹತ್ರನೂ ದುಡ್ಡಿಲ್ಲ, ನಿಮ್ಮ ಹತ್ರನೂ ದುಡ್ಡಿಲ್ಲ ಅಂತ ನನಗೆ ಗೊತ್ತು. ಅದು ಯಾವುದೂ ಮಾಡ್ತಾಯಿಲ್ಲ. ಸಿಂಪಲಾಗಿ ಕಾರ್ಯಕ್ರಮ ಮಾಡೋದಕ್ಕೆ ಏನು ಮಾಡಬೇಕು, ಹಾಲ್ ಹಿಡಿದಿದ್ದೀವಿ, ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳನ್ನ ಮಾಡ್ತಾಯಿದ್ದೀವಿ, ನಮ್ಮ ಸಂಘಟನೆಯವ್ರನ್ನ ಕರೆಸ್ಕೋತಾ ಇದ್ದೀವಿ, ಅವ್ರಿಗೆ ಹೋಗೋದು ಬರೋದಕ್ಕೆಲ್ಲ ವೆಚ್ಚ ನೋಡ್ಕೋತಾ ಇದ್ದೀವಿ. ಆಮೇಲೆ ಬಂದಿರೋರಿಗೆ ಗಣ್ಯರಿಗೆ ಬರೋ ಹೋಗೋರಿಗೆ ಸತ್ಕಾರ ಮಾಡುವಂಥದ್ದು ವಿಚಾರಗಳು ನಮ್ಮ ಕೈಲಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾಯಿದ್ದೀವಿ. ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತಂದ್ರೆ ಜನಸಂಖ್ಯೆ ಭಾಳ ಮಹತ್ವದಿದೆ. ನಾವೇನು ಜನಸಂಖ್ಯೆ ಯಾರನ್ನೂ ಹೇಳಿ ತಂದು ಕೂಡಿಸುವಂಥದ್ದಿಲ್ಲ. ನಾವೇನು ನೊಂದು ಜನ ಇದ್ದೇವೆ, ನಾವು ನೊಂದು ಜನ ಅಷ್ಟೇ ಅಲ್ಲಿ ಒಗ್ಗಟ್ಟಾಗಬೇಕಾಗಿದೆ. ತಾವೆಲ್ಲರೂ ಬರಬೇಕು, ನಿಮ್ಗೆ ನ್ಯಾಯ ಸಿಕ್ಕೇ ಸಿಗ್ತದೆ.
ಒಮ್ಮತದಿಂದ ಬರ್ರಿ, ತಮ್ಮ ಗ್ರಾಹಕರನ್ನ ಮುಂದೆ ಹಾಕೊಂಡು ಬರ್ರಿ. ತಮ್ಮ ಗ್ರಾಹಕರಿಗೆ ಗೊತ್ತಾಗ್ತದೆ ಸರ್ಕಾರ ಯಾವ ರೀತಿ ಡಿಸಿಷನ್ ತಗೋತದೆ ಅಂತೇಳಿ. ಗ್ರಾಹಕರಿಗೆ ಮನವರಿಕೆ ಆಗ್ತದೆ. ನೀವು ಕೂಡ ಮುಖ್ಯಮಂತ್ರಿಗಳು ಬಂದು ಹೋದ್ಮೇಲೆ ಅವರು ಕೇಳಿದ ಒಂದು ವಿಚಾರದಿಂದ ಅಲ್ಲಿಂದ ಪಾಸಿಟಿವ್ ಆಗಿ ನಿಮ್ಮ ಪರವಾಗಿ ನ್ಯಾಯ ಬಂತು ಅಂತಂದರೆ ನೀವು ಕೂಡ ಅವತ್ತಿನಿಂದ ನಿರಾಳವಾಗಿ ಬದುಕ್ಬೋದು. ಬಂಧುಗಳೇ, ಎಲ್ಲರೂ ಒಗ್ಗಟ್ಟಾಗೋಣ. ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಸಕ್ಸಸ್ ಮಾಡೋಣ. ಯಾರೂ ಹಿಂತುಳಕ್ಕೆ ಹೋಗಬೇಡ್ರಿ, ಅಭರವಸೆ ಮಾಡೋಕ್ಕೆ ಹೋಗಬೇಡ್ರಿ. ಇದು ಪಕ್ಕಾ ಕಾರ್ಯಕ್ರಮ ಇದೆ, ಇದರಲ್ಲಿ ಸಕ್ಸಸ್ ಆಗೇ ಆಗ್ತೀವಿ. ನಾನು ಕರ್ನಾಟಕದ ಏಜೆಂಟ್ ಬಂದವರಲ್ಲಿ ಒಂದು ರಿಕ್ವೆಸ್ಟ್, ಲಾಸ್ಟ್ ರಿಕ್ವೆಸ್ಟ್ ಮಾಡ್ತೀನಿ. ನಿಮಗೆ ಸಾಧ್ಯ ಆದರೆ ಸಹಾಯ ಸಹಕಾರನ ಮಾಡೋದನ್ನು ಸ್ವಲ್ಪ ವಿಚಾರ ಮಾಡಿರಿ. ಕೆಲವೊಬ್ಬರು ವಿಚಾರ ಏನಿರ್ತದಂದರೆ, ಲಕ್ಷಾಂತರ ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ, ಅಷ್ಟು ಕೊಟ್ಟಿರ್ತಾರೆ, ಇಷ್ಟು ಕೊಟ್ಟಿರ್ತಾರೆ, ಎಲ್ಲರೂ ನೊಂದವರೇ, ಎಲ್ಲರೂ ನೊಂದವರೇ. ನನ್ನ ಹಿಡ್ಕೊಂಡು ಎಲ್ಲರೂ ನೊಂದವ್ರು. ಯಾರ ಹತ್ರ ದುಡ್ಡಿದೆ ಅಂತ ಅನ್ನೋಕ್ಕಾಗಲ್ಲ, ಖರ್ಚು ಮಾಡುವಂಥ ಶಕ್ತಿ ನಮಗಿಲ್ಲ. ಎಲ್ಲರೂ ನೊಂದವರು ಇದ್ದೀವಿ. ನನಗೆ ಅರ್ಥ ಆಗಿದೆ, ಅರ್ಥ ಆಗಿದೆ ಅಂತೇಳಿ ಈ ರೀತಿ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಮೊಂಡು ಹಿಡ್ಕೊಂಡು ಇದನ್ನು ಕೆಲಸ ಆಗಲೇಬೇಕು, ಆಗುವವರೆಗೂ ಬಿಡಬಾರ್ದು ಅಂತೇಳಿ ಮೊಂಡು ಹಿಡ್ಕೊಂಡು ಹೋರಾಟ ಮಾಡ್ತಾಯಿದ್ದೀನಿ. ತಮಗೆ ಸಾಧ್ಯ ಆದರೆ ಸಹಕಾರ ಕೊಡಿರಿ, ಸಹಾಯ ಸಹಕಾರ ಮಾಡಿರಿ. ಯಾಕಂತಂದರೆ ಸಂಘಟನೆ ಮುಂದುವರಿಬೇಕಂದ್ರೆ ಅಷ್ಟು ಈಸಿಯಾಗಿ ಹೋಗೋಕ್ಕಾಗಲ್ಲ. ಎಲ್ಲ ವಿಷಯದಲ್ಲಿ ಕೂಡ ಎಲ್ಲ ರೀತಿ ಖರ್ಚುಗಳು ಇರ್ತವೆ. ಇದಕ್ಕಿಂತ ಜಾಸ್ತಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡಲ್ಲ ಬಂಧುಗಳೇ. ನಾನು 12ನೇ ತಾರೀಕು ಮಾತ್ರ ನಿಮ್ಮ ಉಪಸ್ಥಿತಿ ಇರಲೇಬೇಕು. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ರಿ. ಭಾಗಿಯಾಗಿ ತಾವು ನ್ಯಾಯ ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತೀರ ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀನಿ. ತಾವು ಬಂದೇ ಬರ್ತೀರ ಅಂತೇಳಿ ನನ್ನ ನಂಬಿಕೆ ಕೂಡ ಇದೆ. ಇಲ್ಲಿ ಕಾಲೇಳೋರ ಬಗ್ಗೆ ಚಿಂತೆ ಮಾಡಬೇಡ್ರಿ, ತಾವೆಲ್ಲರೂ ಬಂದು ಸಹಕಾರಿಯಾಗ್ರಿ. ಅಷ್ಟೇ ಅಲ್ಲದೆ ಬಂದಿರುವಂಥ ಜನಕ್ಕೆ ಮ್ಯಾನೇಜ್ ಮಾಡಲಿಕ್ಕೆ ಅಡ್ವಾನ್ಸ್ ಆಗಿ ಬಂದು ಅಲ್ಲಿ ತಾವು ನನ್ನ ಜೊತೆ ಕೈ ಜೋಡಿಸ್ತೀರ ಅಂತ ಹೇಳ್ಕೊಂಡು ಅಂದ್ಕೊಂಡಿದ್ದೀನಿ. ಇನ್ನೊಂದು, ನಾನು ಮೊನ್ನೆ ಹೋದಾಗ ಕೂಡಲ ಸಂಗಮ ಕ್ಷೇತ್ರದಲ್ಲಿ ಹೋದಾಗ ಎನ್ಕ್ವೈರಿ ಮಾಡಿದ್ದೀನಿ. ಹೆಣ್ಣು ಮಕ್ಕಳಿಗೆ 50-50 ಹೆಣ್ಣು ಮಕ್ಕಳು ಬಂದರೂ ಅಲ್ಲಿ ಒಂದು ಕೋಣೆಯ ವ್ಯವಸ್ಥೆ ಇದೆ. ಒಂದು ಕೋಣೆಯಲ್ಲಿ 50 ಜನಕ್ಕೆ ಕೊಡ್ತಾರೆ. ಸುಮಾರು ಒಂದು ಕೋಣೆಗೆ 2,500 ರೂಪಾಯಿ ರೆಂಟ್ ಇದೆ ಒನ್ ಡೇಗೆ. 50 ಹೆಣ್ಮಕ್ಳನ್ನ ಒಂದೇ ರೂಮಲ್ಲಿ ಬಾತ್ರೂಮ್ ಆಗಲಿ ಟಾಯ್ಲೆಟ್ ಆಗಿರಲಿ ಎಲ್ಲ ವ್ಯವಸ್ಥೆ ಇದೆ. ಸೊ ಬಂದು ಇಳ್ಕೋಬೋದು. ಮಳೆಗಾಲ ಇದ್ದರೂ ಕೂಡ ಕೋಣೆ ವ್ಯವಸ್ಥೆಗಳಿದ್ದಾವೆ, ಇಳ್ಕೋಬೋದು. ಪ್ರೋಗ್ರಾಮ್ ಮುಗಿಸ್ಕೊಂಡು ತಾವು ಆರಾಮಾಗಿ ಹೋಗ್ಬೋದು. ಎಲ್ಲ ರೀತಿ ವ್ಯವಸ್ಥೆ ಕೇಳ್ಕೊಂಡಿದ್ದೀನಿ. ಒಂದು ಸುಕ್ಷೇತ್ರದಲ್ಲಿ ನಾವು ಸಭೆ ಮಾಡ್ತಾಯಿದ್ದೀವಿ. ಇದು ಯಶಸ್ವಿ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳಿಕೊಂಡು ತಮ್ಮೆಲ್ಲರಿಗೆ ಆಹ್ವಾನಿಸಿ ತಾವು ಬರ್ತೀರ ಅಂತೇಳಿ ನಂಬಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಬನ್ನಿ ಬಂಧುಗಳೇ. ನನ್ನ ಹೆಸರು ಅಪ್ಪ ಸಾಹೇಬ್ ಬುಗುಡೆ, ಠಗಿ ಪೀಡಿತ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ಈ ಕಾರ್ಯಕ್ರಮ ತಮಗಾಗಿದೆ, ತಾವೆಲ್ಲರೂ ಬಂದು ಯಶಸ್ವಿ ಮಾಡ್ತೀರಂತ ನಾನು ನಂಬಿದ್ದೇನೆ. ನಮಸ್ಕಾರ.